ಅದೇ ಸ್ವಾಮಿಗಳೇ, ಮತ್ತೆ ಇನ್ನೊಂದು ದಾಗಡಿ ಬಳ್ಳಿ ಅಂತ ಬರುತ್ತಲ್ಲ, ಅದೊಂದು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀರಾ?
ಹ್ಮ್ ದಾಗಡಿ ಬಳ್ಳಿ.
ಹಾ.
ಹ್ಮ್. ದಾಗಡಿ ಬಳ್ಳಿ ಬಂದ್ಬಿಟ್ಟು ಹುತ್ತದ ಮೇಲೆ ಬೆಳೆದಿರ್ತೈತೆ. ಸೊ ಅದನ್ನು ಸಹ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸೋ ಪ್ರಯತ್ನ ಮಾಡಿದ್ದೀನಿ.
ಇದೇ ನೋಡಿ ಪಾತಾಳ ಗರಡಿ ದಾಗಡ ಬಳ್ಳಿ. ವೀಕ್ಷಕರೇ, ಈ ಪ್ರಕಾರವಾಗಿ ಇರ್ತಕ್ಕಂಥ ಒಂದು ದಾಗಡ ಬಳ್ಳಿ ನಿಮಗೆ ಪರಿಚಯಿಸ್ತಾ ಇದ್ದೀನಿ ನೋಡಿ. ಈ ಥರ ಅಲ್ಲಿ ಇಲ್ಲಿ ಬೆಳೆದಿರ್ತಕ್ಕಂಥ ದಾಗಡ ಬಳ್ಳಿ ಕೆಲಸಕ್ಕೆ ಬರೋದಿಲ್ಲ. ಈ ಥರ ಹುತ್ತದ ಮೇಲೆ ಬೆಳೆದಿರ್ತಕ್ಕಂಥ ದಾಗ
ಆ ಹುತ್ತದ ಮೇಲೆ ಬೆಳೆದಿರ್ತಕ್ಕಂಥ ದಾಗಡ ಬಳ್ಳಿ ಅಂದರೆ ಪಾತಾಳ ಗರಡಿ ಅಂತ ಇನ್ನೂ ಒಂದು ಹೆಸರು ಅದಕ್ಕೆ. ಆ ಪಾತಾಳ ಗರಡಿ ಅಂದರೆ ಆ ಭೂಮಿ
ಅಶ್ವಿನಿ ದೇವತೆಗಳು ವಾಸ ಇರುವ ಒಂದು ತಾಣ ಈ ದಾಗಡ ಬಳ್ಳಿ.
ಒಳಗಡೆ ಅಷ್ಟು ಆಳದಲ್ಲಿ ಹೋಗಿರುತ್ತದು. ಅದನ್ನ ನಾವು
ಅಶ್ವಿನಿ ದೇವತೆಗಳ ವಾಸಸ್ಥಾನ ಇದಾಗಿರುತ್ತಿದ್ದು, ಸೊ ಇದಕ್ಕೆ ನೀವು ಸಾಧನೆಯನ್ನು ಮಾಡಬೇಕಾಗ್ತದೆ. ಏನೇ ಒಂದು ಹೊಲಿಸ್ಕೋಬೇಕಾದ್ರೂ ಸಾಧನೆಯನ್ನು ಮಾಡಿ ಪಂಚದ್ರವ್ಯಗಳಿಂದ ಶುದ್ಧ ಮಾಡಿ, ನಾಳೆ ಇಂಥ ಕೆಲಸಕ್ಕೆ ನಿನ್ನ ಒಯ್ತಾ ಇದ್ದೀನಿ ತಾಯಿ ಅಂತ ಕೈ ಮುಗಿದು ಮುಂದಿನ ಕೆಲಸಕ್ಕೆ ನೀವು ಇದನ್ನು ತಗೊಂಡು ಹೋಗೋದ್ರಿಂದ ಸಕಲ ಕಾರ್ಯ ಸಿದ್ಧಿ, ಸಕಲ.
ಈ ಸಕಲ ಕಾರ್ಯಗಳಿಗೆ ಯೂಸ್ ಆಗ್ತಕ್ಕಂಥ ಆ ಪಾತಾಳ ಗರಡಿಯನ್ನು ಒಂದು ಒಳ್ಳೆ ನಕ್ಷತ್ರ ದಿನ ನೋಡಿಬಿಟ್ಟು ಅದಕ್ಕೊಂದು ಮಂತ್ರ ಬರುತ್ತೆ. ಆ ಮಂತ್ರವನ್ನು ಪಠಿಸನೆ ಮಾಡಿ ಅದಕ್ಕೆ ಹಾಲು ನೀರು ಪಂಚಾಮೃತ ಅಭಿಷೇಕಗಳೆಲ್ಲ ಮಾಡಿ ಮನೆಗೆ ಕಿತ್ಕೊಂಡು ಬಂದು, ಅಂದರೆ ಅದು ತರೋಕೆ ವಿಧಾನಗಳಿದ್ದಾವೆ. ಅಲ್ಲಿ ಆ ದಾಗಡಿ ಬಳ್ಳಿನ ತರೋಕೆ ಹೋದಾಗ ನಾವು ಯಾರ ಜೊತೆನೂ ಮಾತಾಡಬಾರ್ದು. ಮೌನದಿಂದ ಹೋಗಿ ಆ ದಾಗಡಿ ಬಳ್ಳಿಗೆ ಒಂದು ದಿನ ಮುಂಚಿತವಾಗಿ ಆ ದಾಗಡಿ ಬಳ್ಳಿಯನ್ನು ಪೂಜೆ ಪುನಸ್ಕಾರಗಳನ್ನ ಮಾಡಿ ಮಾರನೇ ದಿವಸ ಹೋಗಿ ಮೌನವಾಗಿ ಹೋಗಿ.